ಏನು ಇದರ ಪ್ರಯೋಜನ ಏನು ಅಂತ ನಮ್ಮ ಸ್ನೇಹಿತರು ಕೇಳಿದ್ರು. ಅದನ್ನೇ ಹೇಳ್ತಿರೋದು ನಾನು. ಮಕ್ಕಳಲ್ಲಿ ನಾವು ದೇಶಭಕ್ತಿಯನ್ನ ಬಿತ್ತುವ ಕಾರ್ಯ. ದೇಶಭಕ್ತಿ ಯಾತಕ್ಕೆ ಬೇಕು? ದೇಶಭಕ್ತಿಯ ಭಾವನೆ ಯಾತಕ್ಕೆ ಬೇಕು? ನೀವು ನಮ್ಮ ಇತಿಹಾಸವನ್ನು ಅವಲೋಕನ ಮಾಡಿದಾಗ ಹಿಂದಿನ ಸ್ವಾತಂತ್ರ್ಯ ಹೋರಾಟಗಳಲ್ಲಿ ವಂದೇ ಮಾತರಂ ಮತ್ತು ಮೇರಾ ರಂಗ್ they Basanti Chola ಅಂತಕ್ಕಂತಹ ಗೀತೆಗಳು ಯಾವ ರೀತಿ ನಮ್ಮ ಸೈನಿಕರನ್ನ ಹುರಿದುಂಬಿಸಿ ಅವರು ತಮ್ಮ ತನುಮನ ಧನಗಳನ್ನ ಸ ರಾಷ್ಟ್ರಕ್ಕೆ ಅರ್ಪಣೆ ಮಾಡಿ ಅವರು ಬಲಿದಾನ ಮಾಡಿದ್ರು ಅಂತಕ್ಕಂಥದ್ದಕ್ಕೆ ದೊಡ್ಡ ಇತಿಹಾಸ ಇದೆ. ಇದನ್ನು ನಾವು ಇವತ್ತಿನ ಕಾಲದಲ್ಲಿ ನಾವು ತರಬೇಕಾದ ಅವಶ್ಯಕತೆ ತುಂಬ ಇದೆ. ರಾಷ್ಟ್ರ ಅಪಾಯದಲ್ಲಿದೆ, ನಿಮಗೆ ಗೊತ್ತಿದೆ, ನಾನು ಹೇಳಕ್ ಹೋಗಲ್ಲ. ಇವತ್ತು ರಾಷ್ಟ್ರ ರಕ್ಷಣೆ ಅಂತಕ್ಕಂಥದ್ದು ಬಹಳ ಮುಖ್ಯ ಆಗಿದೆ. ಸಂಗೀತದ ಮೂಲಕ ನಾವು, ಸಂಗೀತ ಅನ್ನೋದೇನು ಅಂತಂದ್ರೆ, ಆ ಸಂಗೀತ ಅಂತಕ್ಕಂಥದ್ದು ಬರೀ ಇಂಪು ಮಾತ್ರ ಅಲ್ಲ. ಅಲ್ಲಿ ರಸಾಸ್ವಾದನೆ ಅನ್ನೋದು ಒಂದು ಪದ ಇದೆ. ರಸಾಸ್ವಾದನೆಗೆ ಮಾತ್ರ ಸಂಗೀತ ಅಲ್ಲ. ಸಂಗೀತದ ಶಕ್ತಿ ಏನು ಅಂದ್ರೆ ಆ ಸಾಹಿತ್ಯ, ಅಲ್ಲಿರ್ತಕ್ಕಂತಹ ಭಾವನೆ ಪ್ರತಿಯೊಬ್ಬನ ಮನಸ್ಸಿನಲ್ಲಿ, ಅದು ಮನಸ್ಸಿನ ಆಳದಲ್ಲಿ ಅದು ಸ್ಥಿರವಾಗಿ ನಿಂತು ಬಿಡುತ್ತೆ. ಅದು ಎಲ್ಲ ಒಂದು ರೀತಿ ಅವನನ್ನ ಈ ರಾಷ್ಟ್ರ ಭಕ್ತಿಯ ಕಾರ್ಯಗಳಿಗೆ ಪ್ರಚೋದನೆ ಮಾಡುತ್ತೆ. ಅದರ ಅವಶ್ಯಕತೆ ಈಗಿದೆ. ಹೀಗಾಗಿ ಈ ಕಾರ್ಯಕ್ರಮವನ್ನು ನಾವು ರಾಷ್ಟ್ರ ಮಟ್ಟದಲ್ಲಿ ನಾವು ಮಾಡ್ತಾ ಇದ್ದೀವಿ. ಇದು ಒಂದೇ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಒಬ್ಬ ವಿದ್ಯಾರ್ಥಿ ಮೊರಾದಾಬಾದ್ ಅಂತಕ್ಕಂಥ ಒಂದು ಆ, ಪ್ರದೇಶದಲ್ಲಿ ಒಂದು ಕಾರ್ಯಕ್ರಮ ಆದಾಗ ಬಂದೆ.
Talk to the point. We can't go.
ಅಲ್ಲಿ ನಾನು ಹೇಳಿದೆ, ಯಾಕೆ ಅಂತಂದ್ರೆ ಇದು ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದಕ್ಕೆ. ಅಲ್ಲಿ ವಿಪರೀತ ಚಳಿ ವಾತಾವರಣದಲ್ಲಿ ಪತ್ರಕರ್ತರೆಲ್ಲ ನಿಮ್ ತರ ಎಲ್ಲ ಬಂದಿದ್ರು. ಒಬ್ಬ ವಿದ್ಯಾರ್ಥಿನ ಪ್ರಶ್ನೆ ಮಾಡಿದ್ರು. ಅವನೇನು ಬರೀ ಒಂದು ಆ, ಒಂದು ಕಚ್ಚೆ ಪಂಚೆ ಒಂದು ಧೋತಿ ಹಾಕೊಂಡಿದ್ದಾನೆ. ಅಲ್ಲ, ಇಂಥ ಚಳಿ ವಾತಾವರಣದಲ್ಲಿ ನಿನಗೆ ಚಳಿ ಆಗ್ತಿಲ್ವಾ ಅಂತ ಕೇಳಿದಾಗ ಅವನೊಂದು ಮಾತು ಹೇಳಿದೆ, ರಾಷ್ಟ್ರಭಕ್ತಿಯ ಜ್ವಾಲೆ ನನ್ನ ಹೃದಯದಲ್ಲಿ ಪ್ರಜ್ವಲಿಸ್ತಿರ್ಬೇಕಾದ್ರೆ ಇದೆಲ್ಲ ಯಾವ ಚಳಿ ಅಂತಂತ. ಅದು ಪತ್ರಿಕೆ ಪತ್ರಿಕೆಯಲ್ಲೆಲ್ಲ ಬಂದಿತ್ತು. ಇದೇ ಮೂಲ ಗುರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದಕ್ಕಾಗಿ ಈ ಕಾರ್ಯಕ್ರಮ ಈ ನಮ್ಮ ಹಂತಗಳಲ್ಲಿ, ವಿವಿಧ ಹಂತಗಳಲ್ಲಿ ಶಾಖಾ ಮಟ್ಟ, ಪ್ರಾಂತ ಮಟ್ಟ, ಈ ಪ್ರಾಂತ ಮಟ್ಟ, ಕ್ಷೇತ್ರೀಯ ಮಟ್ಟ, ರಾಷ್ಟ್ರ ಮಟ್ಟ ಇದರಲ್ಲಿ ನಡೀತಾ ಇದೆ. ಈಗ ರಾಷ್ಟ್ರ ಮಟ್ಟದ ಕಾರ್ಯಕ್ರಮ ಹದಿನೈದನೇ ತಾರೀಕು ಆಯೋಜನೆ ಆಗಿದೆ.
N G C.
ಇದು ಪ್ರತಿ ವರ್ಷ ಮಾಡ್ತಾರೆ, ಇದೇ ಫ ಮೊದಲನೇ ವರ್ಷ ಮಾಡ್ತಾರೆ?
ಪ್ರತಿ ವರ್ಷ, ಪ್ರತಿ ವರ್ಷ.
ಅಂದರೆ ಎಷ್ಟು ಜನ ಸ್ಟೂಡೆಂಟ್ಸ್ಗೆ ಗೆದ್ದವ್ರಿಗೆ ಏನೋ ನಿಮ್ಮ ಕಡೆಯಿಂದ ಏನಾದ್ರು ಕೊಟ್ಟಿದ್ದೀರಾ ಸರ್? ಪ್ರೈಸಸ್ ಕೊಟ್ಟಿದ್ದೀರಾ?
ಎಷ್ಟು ಅಂದ್ರೆ ಎಷ್ಟ್- ಇದು ಕೆಲವಾರು ಲಕ್ಷ ಜನಗಳು, ಏಳು ಎಂಟು ಲಕ್ಷ ಜನಗಳು, ವಿದ್ಯಾರ್ಥಿಗಳು ಪರ್ಟಿಕ್ಯುಲರ್ ಆಗಿ ಈ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇದ್ರು. ಏಳು ಎಂಟು ಲಕ್ಷ. ಹಿಂದೆ ಎರಡು ವಿಭಾಗ ಇತ್ತು, ಜೂನಿಯರ್ ಸೀನಿಯರ್ ಅಂತ ಇತ್ತು. ತುಂಬಾ ತಂಡಗಳು ಬರ್ತಾ ಇತ್ತು. ಈಗ ಸ್ವಲ್ಪ ಕಡಿಮೆ ಆಗಿದೆ, ಗೊತ್ತಾಯ್ತಾ? ಹೀಗಾಗಿ ತುಂಬಾ ಜನ ಅದರಲ್ಲಿ ಅವರ ಕುಟುಂಬಗಳು ಕೂಡ ಇದರಲ್ಲಿ ಭಾಗವಹಿಸ್ತಾರೆ.
ಆಮೇಲೆ ಏನಾದ್ರು ತುಂಬ
ಸರಿ sir okay.
Start.
Yeah ready ready.
Okay. So hello, uh, I am Rajnikant. I'm uh, media pramukh of uh, Karnataka South Branch, and this time I am the media convener for uh, N G S C competition on national level. So main thing is uh, here uh, requesting all the you know like youngster from the schools to watch this time the live, and to I'm encouraging all of them to join from participate from the next time. Uh, we conduct uh, U, N U S C, we conduct this year. Uh, sorry, I just it's okay, right? So we conduct N U, this comp- N G S C competition on branch level, state, uh, branch level, state level, and national level every year. So requesting all the student students from the schools to participate everywhere here. Just to then they can participate, can also you know come at the national level. They can get the recognition on the national level. They can get know get to know more about our culture, more more to know about you know our uh, nations. So that co- nation you know like nationalist uh, you know like mindset will come from the childhood. So all those things is like you know the motive of this thing. So requesting all to you know watch this time and to join from the next next time.
Bharat Vikasa Parishad ಯಾರ್ದು ಅಂತ ಕೇಳಿದ್ರೆ ನಿಮ್ಮೆಲ್ಲರದ್ದು. ಇಲ್ಲಿ ಇಂಥವರೇ ಇರಬೇಕು ಅನ್ನೋ ಯಾವ ಒಂದು ನಿಯಮನೂ ಇಲ್ಲ. ಅಂದರೆ ವೃತ್ತಿಪರರು ಜೊತೆಗೆ ಸಮಾಜ ಸೇವೆಯಲ್ಲಿ ಯಾರ್ಯಾರು ಆಸಕ್ತರಾಗಿದ್ದಾರೆ ಪ್ರತಿಯೊಬ್ಬರು, ಅಂದರೆ ಇಲ್ಲಿ ನಾವು ಪ್ರತಿಯೊಬ್ಬರನ್ನು ಈ ಸಂಸ್ಥೆಯಲ್ಲಿ ನಾವು ಅವ್ರನ್ನ ತಗೊಳ್ಳೋದಕ್ಕೆ ಪ್ರಯತ್ನ ಪಡ್ತೀವಿ. ತಮ್ಮ ಬಿಡುವಿನ ವೇಳೆಯಲ್ಲಿ ದುಡಿತಿರ್ತಕ್ಕಂಥವರು, ದುಡಿದೇ ಇರ್ತಕ್ಕಂಥವರು ಪ್ರತಿಯೊಬ್ಬರು ಕೂಡ ತಮ್ಮ ಕೈಲಾದ ರೀತಿಯಲ್ಲಿ ರಾಷ್ಟ್ರ ಸೇವೆಯಲ್ಲಿ ತೊಡಗಿಸಿಕೊಳ್ಳೋದಕ್ಕೆ ಭಾರತ ವಿಕಾಸ ಪರಿಷತ್ ಒಂದು ಅತ್ಯುತ್ತಮ ವೇದಿಕೆ. ಇಲ್ಲಿ ಅರುಣ್ಜಿ ಹೇಳಿದ್ರು, ನಮ್ಮಲ್ಲಿ ಅರವತ್ತ ಎರಡರಲ್ಲಿ ಇದಕ್ಕೆ ಪ್ರೇರಣೆ ಸಿಕ್ತು. ಆ ಪ್ರೇರಣೆ ಅವರು ಹೇಳಿದ್ರು, ಚೈನಾ ಯುದ್ಧದ ಸಂದರ್ಭದಲ್ಲಿ ನಮ್ಮ ಹತ್ರ ಯಾವ ಶಸ್ತ್ರಾಸ್ತ್ರಗಳು ಇರಲಿಲ್ಲ. ಸೈನಿಕರು ಪಡ್ತಕ್ಕಂತಹ ಪಾಡನ್ನು ನೋಡಿ, ಅದು ಎಲ್ಲಿ ಚೈನಾ ಯುದ್ಧ ಆಗತ್ತೆ ಅಂತಂದ್ರೆ ಆ ಬಾರ್ಡರ್ ಅಂತಂದ್ರೆ ಸಿಯಾಚಿನ್ ಮುಂತಾದ ಪ್ರದೇಶಗಳಲ್ಲಿ ಆ ಒಂದು ಶೀತಲ ವಾತಾವರಣದಲ್ಲಿ ಔಷಧ ಇಲ್ಲ, ಅವ್ರಿಗೆ ಬೆಚ್ಚನೆಯ ಬಟ್ಟೆ ಇಲ್ಲ. ಇದೆಲ್ಲ ಕಂಡಾಗ ನಮ್ಮ ವಿವೇಕಾನಂದರ ವಿಚಾರಧಾರೆಯಿಂದ ಪ್ರೇರಿತರಾದಂತಹ ಡಾಕ್ಟರ್ ಸೂರಜ್ ಪ್ರಕಾಶ್ ಅಂತಕ್ಕಂಥವ್ರು, ಅವರು ಇದನ್ನೆಲ್ಲ ಸೈನಿಕರಿಗೆ ಒದಗಿಸಿಕೊಡೋದಕ್ಕಾಗಿ ಒಂದು ಸಿಟಿಸನ್ ಫೋರಂ ಅಂತ ಒಂದು ಶುರು ಮಾಡಿದ್ರು. ಆ ನಂತರದಲ್ಲಿ ಅದೇ ಭಾರತ ವಿಕಾಸ ಪರಿಷತ್ತಾಗಿ ಅದು ರೂಪುಗೊಂಡು ಇವತ್ತು ಬೃಹತ್ತಾಗಿ ಬೆಳೆದು ನಿಂತಿದೆ.
ನಮ್ಮಲ್ಲಿ ಆ, ಐದು ಪಂಚಸೂತ್ರಗಳು ಅಂತ ನಾವು ಹೇಳ್ತೀವಿ. ಪಂಚಸೂತ್ರಗಳು ಯಾವುದು? ಸಂಪರ್ಕ, ಸಹಯೋಗ, ಸಂಸ್ಕಾರ, ಸೇವೆ ಮತ್ತು ಸಮರ್ಪಣೆ. ಸಂಸ್ಕಾರ ಅಂತ, ಸಂಪರ್ಕ ಅಂತ ಬಂದಾಗ ಮೊದಲನೇದು ಸಂಪರ್ಕ. ಸಂಪರ್ಕ ಏನಪ್ಪ? ಈಗ ನೋಡಿ, ಯಾವುದೇ ಒಂದು ಸಂಸ್ಥೆ ಅದು ಚೆನ್ನಾಗಿ ಬೆಳೆಯೋದಕ್ಕೆ ಏನಿರಬೇಕು ಅಂತ ಪ್ರತಿಯೊಬ್ಬರಿಗೂ ಗೊತ್ತು. ಅಲ್ಲಿ ಜ್ಞಾನನೂ ಇರಬೇಕು, ಹಣನೂ ಇರಬೇಕು, ಹೌದಾನೆ? ಹೀಗಾಗಿ ಜ್ಞಾನ ಸಂಪನ್ನರನ್ನ, ಧನ ಸಂಪನ್ನರನ್ನ, ಎರಡು ತುಂಬ ಅಪಾರ ಒಂದು ಜ್ಞಾನ ಇದ್ದು ಸಮಾಜವನ್ನ ಸರಿಯಾದ ದಿಕ್ಕಿಗೆ ಮಾರ್ಗದರ್ಶನ ಮಾಡ್ತಕ್ಕಂತಹ ಜನಗಳನ್ನು ನಮಗೆ ಬೇಕು. ತಮ್ಮ ತನುಮನ ಧನಗಳನ್ನ ಕೊಡ್ತಕ್ಕಂತಹ ಜನ ಬೇಕು, ಹಣ ಇರ್ತಕ್ಕಂಥವ್ರು ಬೇಕು. ಇವರೆಲ್ಲರನ್ನ ಸಂಪರ್ಕ ಮಾಡಿ ಪರಿಷತ್ ಹಿಂದಿಂದ ಅದನ್ನ ಮಾಡ್ಕೊಂಡು ಬಂದಿದೆ. ಅವರನ್ನ ಗುರುತಿಸ್ತಾರೆ, ಇವರನ್ನ ನಾವು ನಮ್ಮ ಸಂಸ್ಥೆಗೆ ತಗೊಳ್ಬೇಕು, ಇವರಿಂದ ಜ್ಞಾನ ನಮಗೆ ಲಭಿಸ್ಬೇಕು, ಹಣ ಲಭಿಸ್ಬೇಕು. ನಮ್ಮ ಅನೇಕ ಯೋಜನೆಗಳನ್ನ ನಾವು ಅಸ್ತಿತ್ವಕ್ಕೆ ತರಬೇಕು ಅಂದ್ರೆ, ಇಂಪ್ಲಿಮೆಂಟ್ ಮಾಡಬೇಕು ಅಂದ್ರೆ ಹಣದ ಅವಶ್ಯಕತೆ ಇದೆ. ಹೀಗಾಗಿ ಇದು ಸಂಪರ್ಕ. ಅಂಥವ್ರನ್ನ ನಾವು ಗುರುತಿಸಿ ನಮ್ಮ ತೆಕ್ಕೆಗೆ ಅವರನ್ನ ತಗೊಳ್ತಕ್ಕಂಥ ಒಂದು ಪ್ರಯತ್ನ ಒಂದು. ಇನ್ನೊಂದು ಸಹಯೋಗ. ಸಹಯೋಗ ಅಂದ್ರೇನು? ಸಮಾನ ಮನಸ್ಕ ಅಂದ್ರೆ ನಮ್ಮ ಗುರಿಗಳನ್ನೇ ಹೊಂದಿ ಬೇರೆ ಬೇರೆ ಒಂದು ರೀತಿಯಲ್ಲಿ ಕಾರ್ಯನಿರ್ವಹಿಸ್ತಿರ್ತಕ್ಕಂತಹ ಅನೇಕ ಸಂಸ್ಥೆಗಳಿದೆ. ಈಗ ಆರ್ ಎಸ್ ಎಸ್ ಅಂತ ಹೇಳಿದ್ರು, ವಿಶ್ವ ಹಿಂದೂ ಪರಿಷತ್ ಇದೆ, ಹೌದಲ್ವಾ? ಆಮೇಲೆ ಅನೇಕ ಆ, ಯುವ ಸಂಘಟನೆಗಳಿದೆ. ದೇಶದ ಒಂದು ಉನ್ನತಿಗಾಗಿ ದುಡಿತಿರ್ತಕ್ಕಂತಹ ಸಂಘಟನೆಗಳ ಜೊತೆಗೆ ನಾವು ಸೇರಿಕೊಂಡು ಅನೇಕ ಒಂದು ರೀತಿ ರಚನಾತ್ಮಕ ಕನ್ಸ್ಟ್ರಕ್ಟಿವ್ ಒಂದು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡು ನಾವು ಕಾರ್ಯ ಕಾರ್ಯಕ್ರಮಗಳನ್ನು ಮಾಡೋದಕ್ಕೆ ಮುಂದಾಗ್ತೇವೆ. ಇದು ಒಂದು ಸಹಯೋಗ. ಆಮೇಲೆ ಸಂಸ್ಕಾರ. ಸಂಸ್ಕಾರ ಅನ್ನೋದು ನೀವು ಏನು ಸಂಸ್ಕಾರ ಅಂತಂದ್ರೆ ಒಟ್ಟಾರೆ ಒಂದು ಒಳ್ಳೆಯ ನಡವಳಿಕೆ. ಒಳ್ಳೆಯ ನಡವಳಿಕೆನೇನೆ ಸಂಸ್ಕಾರ. ಇಡೀ ದೇಶದ, ಈಗ ನೋಡಿ, ನಮ್ಮ ಭಾರತದಲ್ಲಿ ಅನೇಕ ರಾಜ್ಯಗಳಿದೆ. ಅನೇಕ ರಾಜ್ಯಗಳಲ್ಲಿ ಅನೇಕ ಒಂದು ಸಂಸ್ಕೃತಿ ಸಂಪ್ರದಾಯಗಳೆಲ್ಲ ಇದೆ. ಅವರ ನಡವಳಿಕೆ, ಅವರ ನಡೆ ನುಡಿ ಗುಣ, ಅವರಲ್ಲಿರ್ತಕ್ಕಂತಹ ಮೌಲ್ಯಗಳು, ಇದೆಲ್ಲ ಸೇರ್ಕೊಂಡು ಭಾರತದ ಸಂಸ್ಕೃತಿ. ಭಾರತೀಯ ಸಂಸ್ಕೃತಿ ಅಂದ್ರೆ ಯಾವುದೋ ಒಂದು ಪ್ರಾಂತದ್ದಲ್ಲ, ಒಟ್ಟಾರೆ ಅಲ್ಲಿ ಅದರಲ್ಲಿರ್ತಕ್ಕಂತಹ ಎಲ್ಲ ರಾಜ್ಯಗಳ ಜನರ ರೀತಿ ನೀತಿ ಇದೆಲ್ಲ ಸೇರ್ಕೊಂಡು ಈ ಒಂದು ಸಂಸ್ಕಾರ ಕೊಡ್ತಕ್ಕಂತಹ ಕಾರ್ಯಕ್ರಮಗಳು. ಈಗ ನಮ್ಮ ಭಾರತ್ ಕೋ ಜಾನು ಅಂತ ಹೇಳಿದ್ರು. ನಾನು ಒಬ್ಬ ಶಿಕ್ಷಕನಾಗಿ ನಾನು ಕಂಡಿದ್ದೀನಿ. ಈಗ ಯಾವುದೋ ಒಂದು E S P N quiz, Bournvita quiz ಅಂತ ಬಂದಾಗ ಅದಕ್ಕೆ ನಮ್ಮ ಮಕ್ಕಳು ತೋರಿಸ್ತಕ್ಕಂತಹ ಉತ್ಸಾಹ ಭಾರತ್ ಕೋ ಜಾನಾಗ್ ತೋರಿಸಲ್ಲ. ಯಾತಕಪ್ಪ ಅಂದ್ರೆ ನಮ್ಮ ಶಿಕ್ಷಣ ವ್ಯವಸ್ಥೆ ಯಾವ ರೀತಿ ಬಂತು ಅನ್ನೋದು ನಿಮಗೆಲ್ಲ ಈಗೀಗ ಗೊತ್ತಾಗ್ತಾ ಇದೆ. ಯಾವುದನ್ನ ಹೈಲೈಟ್ ಮಾಡಿದ್ರು, ಯಾವುದನ್ನ ಮರೆಮಾಚಿದ್ರು, ಇದೆಲ್ಲ ಗೊತ್ತಾಗ್ತಾ ಇದೆ. ಹೀಗಾಗೇನು ಭಾರತ್ ಕೋ ಜಾನೋ, ಭಾರತದ ಬಗ್ಗೆ ತಿಳಿಯಿರಿ ಅಂದ್ರೆ ಇಷ್ಟಪ್ಪ ಪುಸ್ತಕ ಇದೆ, ಅಲ್ಲಿರ್ತಕ್ಕಂತಹ ಪ್ರಶ್ನೆಗಳನ್ನ I A S I P S ಪರೀಕ್ಷೆಗಳಲ್ಲೆಲ್ಲ ಕೇಳ್ತಾರೆ. ಭಾರತಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳಲ್ಲಿದೆ, ನಮಗೆ ಗೊತ್ತಿಲ್ಲ ಅಂತ ಅತ್ಯದ್ಭುತವಾದ ವಿಚಾರಗಳಲ್ಲಿದೆ. ಸೊ ಇದನ್ನ ಮಕ್ಕಳಿಗೆ ನಾವು ಕೊಡಬೇಕು. ಯಾವುದೆಲ್ಲ ನಮ್ಮದು ಅಂತ ಹೆಮ್ಮೆಯಿಂದ ನಾವು ಹೇಳ್ಕೊಳಕ್ ಸಾಧ್ಯನೋ ಇಂಥದ್ದೆಲ್ಲ ನಾವು ಮಕ್ಕಳಿಗೆ ತಿಳಿಸಿದಾಗ ಏನಾಗತ್ತೆ, ಅದು ಅವ್ರ ಮನಸ್ಸಿನಲ್ಲಿ ಅದು ನೆಲೆ ನಿಲ್ಲತ್ತೆ. ಅದಕ್ಕೆ ಒಂದು ಹೇಳ್ತೀನಿ, ಹಸಿ ಗೋಡೆಯ ಹರಳಿನಂತೆ ಅಂತ ಹೇಳ್ತೀನಿ. ಹಸಿ ಗೋಡೆಗೆ ನಾವೇನಾದ್ರು ಒಂದು ಕಲ್ಲನ್ನು ಒಗೆದ್ರೆ ಕಚ್ಕೊಂಡ್ಬಿಡತ್ತದು. ಎಳೆ ಮನಸ್ಸುಗಳು ಹಾಗೇನೆ. ನಾವೇನು ಕೊಡ್ತೀವಿ ಮಕ್ಕಳಿಗೆ, ಈಗ ಯಾವುದು ಎನ್ ಜಿ ಎಸ್ ಸಿ ರಾಷ್ಟ್ರೀಯ ಸಮೂಹ ಗಾಯನ ಕಾರ್ಯಕ್ರಮ, ದೇಶಭಕ್ತಿಯನ್ನ ಇಲ್ಕನ್ ಇನ್ಕಲ್ಕೇಟ್ ಮಾಡ್ತಕ್ಕಂತಹ, ಅವರಲ್ಲಿ ಅದನ್ನ ತರ್ತಕ್ಕಂತಹ ಒಂದು ಪ್ರಯತ್ನ, ಇದೆಲ್ಲವನ್ನ ಎಳೆಯ ಮನಸ್ಸಿನಲ್ಲಿ ಬಿತ್ತಿದಾಗ ಅದು ಶಾಶ್ವತವಾಗಿ ಅವರ ಮನಸ್ಸಿನಲ್ಲಿ ಉಳಿಯುತ್ತೆ. ನಿಮಗೆ ಮಹಾಭಾರತದ ಕಥೆಯಲ್ಲಿ ಕೃಷ್ಣ ತನ್ನ ತಂಗಿಗೆ ಇದನ್ನ ಹೇಳಿದಾಗ, ಯಾವುದು ಚಕ್ರವ್ಯೂಹದ ವಿಚಾರವನ್ನು ಹೇಳಿದಾಗ, ಗರ್ಭದಲ್ಲಿರ್ತಕ್ಕಂತಹ ಅಭಿಮನ್ಯು ಕೇಳಿಸ್ಕೊಂಡು ಅವನು ಯಾವ ರೀತಿ ಅವನು ಚಕ್ರವ್ಯೂಹವನ್ನ ಪ್ರವೇಶಿಸ್ದ ಅನ್ನೋದಷ್ಟೇ ಸಾಕು ಇಂಥದ್ದಕ್ಕೆ. ಅಂದ್ರೆ ಎಳೆಯ ಮನಸ್ಸಿಗೆ ನಾವೇನು ಕೊಡಬೇಕು, ಇದನ್ನ ನಾವು ಕೊಡ್ತಾ ಹೋದ್ರೆ ಅದು ಅವ್ರ ಮನಸ್ಸಿನಲ್ಲಿ ನೆಲೆ ನಿಂತು ಅವರು ಮುಂದೆ ರಾಷ್ಟ್ರಭಕ್ತರಾಗ್ತಾರೆ. ನಮ್ಮೆಲ್ಲರ ಗುರಿ ಏನು? ರಾಷ್ಟ್ರ ನಿರ್ಮಾಣ, ರಾಷ್ಟ್ರದ ಒಂದು ಅಸ್ತಿತ್ವವನ್ನ, ಸಂಸ್ಕೃತಿಯನ್ನ, ಪರಂಪರೆಯನ್ನ, ಇತಿಹಾಸವನ್ನ ಉಳಿಸ್ಕೊಳ್ಳೋದು. ಇಂಥ ಕೆಲಸವನ್ನ ಮಾಡೋದಕ್ಕೆ ಇಂಥ ಕಾರ್ಯಕ್ರಮಗಳು. ಇದೊಂದು ಯಾವುದು ಈಗ ರಾಷ್ಟ್ರೀಯ ಸಮೂಹ ಗಾಯನ ಕಾರ್ಯಕ್ರಮ, ಭಾರತ್ ಕೋ ಜಾನೋ, ಗುರುವಂದನ ಅಂತ ಒಂದು ಕಾರ್ಯಕ್ರಮ ಇದೆ. ಬ್ರೀಫ್ ಆಗಿ ನಾನು ಹೇಳ್ತೀನಿ. ಗುರುವಂದನ, ಛಾತ್ರಾಭಿವಂದನ. ಇದು ನಮ್ಮ ಹಿಂದೆ ಗುರುಕುಲ ಪದ್ಧತಿ ಇತ್ತು. ಗುರುಕುಲ ಪದ್ಧತಿನಲ್ಲಿ ಶಿಕ್ಷಕ ಮತ್ತು ವಿದ್ಯಾರ್ಥಿಯ ಸಂಬಂಧ ಹೇಗಿತ್ತು ಅಂತ ನಿಮಗೆ ಗೊತ್ತು. ಆ ಕಾಲ ಏನಾಗಿದೆ ಈಗ? ಪಾಶ್ಚಾತ್ಯ ಒಂದು ಎಜುಕೇಶನ್ನಿನ ಒಂದು
ಒಂದೇ ನಿಮಿಷ. ಈಗ ಎನ್ ಜಿ ಎಸ್ ಬಗ್ಗೆ.
ಬೇಸಿಕ್. ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಭವಾನಿ ಅಂತ. ಭಾರತ್ ವಿಕಾಸ್ ಪರಿಷತ್ ಕರ್ನಾಟಕ ದಕ್ಷಿಣ ಪ್ರಾಂತದ ಸೆಕ್ರೆಟರಿ ಆಗಿದ್ದೇನೆ, ಜನರಲ್ ಸೆಕ್ರೆಟರಿ. ಭಾರತ್ ವಿಕಾಸ್ ಪರಿಷತ್ ಒಂದು national wide organisation. Main motto of Bharat Vikas Parishad is Seva and Sanskar. ಉಳಿದಿದ್ದು ಸಂಪರ್ಕ ಸಹಯೋಗದಿಂದ ನಡೆಯುತ್ತೆ. ಇದರಲ್ಲಿ ನಮ್ದೊಂದು flagship programme national group song competition ಅಂತ. ಈ ನ್ಯಾಷನಲ್ ಗ್ರೂಪ್ ಸಾಂಗ್ ಕಾಂಪಿಟೇಷನ್ ಅಲ್ಲಿ ಮಕ್ಕಳು ಬೇರೆ ಬೇರೆ ಹಂತಗಳಲ್ಲಿ ದೇಶಭಕ್ತಿ ಗೀತೆಗಳನ್ನ ಹಾಡಿಕೊಂಡು ಆ ಕಾಂಪಿಟೇಷನ್ ನಲ್ಲಿ ಭಾಗವಹಿಸಿ ಅಲ್ಲಿಂದ ಒಂದು ಹಂತದಿಂದ ಇನ್ನೊಂದು ಹಂತಕ್ಕೆ ಹೋಗಿ ಕಡೆಗೆ ರಾಷ್ಟ್ರ ಮಟ್ಟಕ್ಕೆ ತಲುಪ್ತಾರೆ. ಇದು ಎಲ್ಲಿ ನಡೆಯುತ್ತೆ ಭಾರತ್ ವಿಕಾಸ್ ಪರಿಷತ್ತು N G S C programme ಅಂತ ನಾವು ಕೇಳಿದ್ರೆ, ಪ್ರತಿಯೊಂದು ಸ್ಟೇಟಲ್ಲೂ ಕೂಡ ನಮ್ಮ ಭಾರತ್ ವಿಕಾಸ್ ಪರಿಷತ್ದು ಅಸಂಖ್ಯಾತ ಬ್ರಾಂಚಸ್ ಇದೆ.
ಕರ್ನಾಟಕದಲ್ಲಿ ನಾವು ನೋಡ್ತೀವಿ ಅಂದ್ರೆ ಉತ್ತರ ಭಾಗದ ಕರ್ನಾಟಕ ಹಾಗೂ ದಕ್ಷಿಣ ಭಾಗದ ಕರ್ನಾಟಕ ಎರಡರಲ್ಲೂ ಸೇರಿ ನಮಗೊಂದು ಹದಿನೆಂಟು ಶಾಖೆಗಳಿದೆ ಅದೇ ತರ ತಮಿಳುನಾಡು ಕೇರಳ ಇರ್ಬೋದು ಪಂಜಾಬ್ ರಾಜಸ್ಥಾನ ತ್ರಿಪುರ ಇಡೀ ದೇಶದಲ್ಲಿ ನಮ್ಮ ಭಾರತ್ ವಿಕಾಸ್ ಪರಿಷತ್ದು ಬ್ರಾಂಚಸ್ ಹರಡಿದೆ ಪ್ರತಿಯೊಬ್ಬ ಬ್ರಾಂಚ್ ಅವರು ಅವರ ಊರಿನಲ್ಲಿ ಇರುವಂತಹ ಶಾಲೆ ಮಕ್ಕಳುಗಳನ್ನ ಸಂಪರ್ಕಿಸಿ ಅವರಿಗೆ ಒಂದು ಕಾಂಪಿಟೇಷನ್ ನಡೆಸ್ತಾರೆ ಅದು ಮೊದಲನೇ ಹಂತ ಇವಾಗ ಮೈಸೂರಿನಲ್ಲಿ ಅಥವಾ ಬೆಂಗಳೂರಲ್ಲಿ ಚನ್ನಪಟ್ಟಣದಲ್ಲಿ ರಾಮನಗರದಲ್ಲಿ ದಾವಣಗೆರೆಯಲ್ಲಿ ಆ, ಉತ್ತರದಲ್ಲಿ ನಾವು ನೋಡಿದ್ರೆ ಡೆಲ್ಲಿಲಿರ್ಬೋದು ಭುವನೇಶ್ವರಲ್ಲಿರ್ಬೋದು ರೂರ್ಕೆಲಾಲಿರ್ಬೋದು ಜೈಪುರಲ್ಲಿರ್ಬೋದು ಆ ಥರ ಪ್ರತಿಯೊಂದು ಊರಿನಲ್ಲೂ ನಡೆಸಿದ್ದಾರೆ ಕಾರ್ಯಕ್ರಮ ಆ ಕಾರ್ಯಕ್ರಮದಲ್ಲಿ ಗೆದ್ದಂಥವ್ರು ಆ ಸ್ಟೇಟ್ ಲೆವೆಲ್ಗೆ ನೆಕ್ಸ್ಟ್ ಪ್ರಮೋಟ್ ಆಗ್ತಾರೆ ಯಾರು ಗೆದ್ದಿರ್ತಾರೆ ಅವರು ಅಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಆ ಸ್ಟೇಟ್ ಲೆವೆಲಲ್ಲಿ ಸುತ್ತಮುತ್ತ ಇರೋ ಡಿಸ್ಟ್ರಿಕ್ಟ್ಸ್ ಅವರೆಲ್ಲ ಬಂದಿರ್ತಾರೆ ನೆಕ್ಸ್ಟ್ ರೀಜನ್ ಲೆವೆಲ್ ಇವಾಗ ನಮ್ಮ ಸೌತ್ ಇಂಡಿಯಾದಲ್ಲಿ ನಮ್ಗೆ ಐದು ಸ್ಟೇಟ್ ಇದೆ ಆ ಥರ ಆ ಅಲ್ಲಿ ಸೆಲೆಕ್ಟ್ ಆದಂಥವ್ರು ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಸೌತ್ ಇಂಡಿಯಾ ರೀಜನ್ಗೆ ಬರ್ತಾರೆ ಅದಾದ್ಮೇಲೆ ಹತ್ತು ರೀಜನ್ ಅಂತ ಭಾರತ್ ವಿಕಾಸ್ ಪರಿಷತ್ ಡಿವೈಡ್ ಮಾಡಿದೆ ನಮ್ಮ ದೇಶದಲ್ಲಿ ಸೊ ಹತ್ತು ರೀಜನ್ ಇಂದ ಮಕ್ಕಳುಗಳು ಬರ್ತಾರೆ ಇದು ರಾಷ್ಟ್ರ ಮಟ್ಟಕ್ಕೆ ಸೆಲೆಕ್ಟ್ ಆದಂಥವ್ರು ಸೊ ಅವ್ರು ಇಷ್ಟೊತ್ತಿಗಾಗ್ಲೇ ಮೂರು ಹಂತ ದಾಟಿ ನಾಲ್ಕನೇ ಹಂತಕ್ಕೆ ಬಂದಿರ್ತಾರೆ ಇದರಲ್ಲಿ ಸ್ಪರ್ಧೆಯಲ್ಲಿ ಮೂರು ವಿಭಾಗ ಇರುತ್ತೆ ಒಂದು ಸಂಸ್ಕೃತದ ಹಾಡುಗಳು ಸಂಸ್ಕೃತ ನಶಿಸಿ ಹೋಗ್ತಾ ಇದೆ ಅದನ್ನು ಉಳಿಸ್ಬೇಕು ಅನ್ನೋದು ಒಂದು ಆ, ಅಂಶನ ಮನಸ್ಸಲ್ಲಿಟ್ಕೊಂಡು ಸಂಸ್ಕೃತ ದೇಶಭಕ್ತಿ ಗೀತೆಗಳನ್ನ ಹಾಡ್ತಾರೆ ಇನ್ನೊಂದು ಹಿಂದಿ ದೇಶಭಕ್ತಿ ಗೀತೆಗಳು ಇನ್ನೊಂದು ಜಾನಪದ ಜಾನಪದ ಕಲೆಗೆ ಏನು ಕಮ್ಮಿ ಇಲ್ಲ ನಮ್ಮ ದೇಶದಲ್ಲಿ ತುಂಬಾ ಪ್ರತಿಯೊಂದು ಕಡೆನೂ ಅದರದ್ದೇ ಆದ ಸ್ಪೆಷಲ್ ಫೋಕ್ ಸಾಂಗ್ಸ್ ಏನಿದೆ ಅದು ನಮ್ಮ ದೇಶದಾದ್ಯಂತ ಇದೆ ಅದನ್ನ ಹಾಡ್ತಾರೆ ಸೊ ಈ ಮೂರು ಹಂತದಲ್ಲಿ ಮಕ್ಕಳಿಗೆ ಬಹುಮಾನ ಇರುತ್ತೆ ಬಹುಮಾನಗಳು ಬ್ರಾಂಚ್ ಲೆವೆಲ್ ಇಂದನೂ ಇರುತ್ತೆ ಸೊ ಇವಾಗ ನ್ಯಾಷನಲ್ ಲೆವೆಲ್ ಬಂದಿರುವಂತಹ ಮಕ್ಕಳು they would won prizes in all the three levels already ಈ ನ್ಯಾಷನಲ್ ಲೆವೆಲ್ ಕಾಂಪಿಟೇಷನ್ ನಲ್ಲಿ ಈಗಾಗಲೇ ಗೆದ್ದಂಥವ್ರು ಬಹಳಷ್ಟು ಜನ ಒಳ್ಳೆ ಸಂಗೀತ ವಿದ್ವಾಂಸರಾಗಿದ್ದಾರೆ ಪ್ಲೇಬ್ಯಾಕ್ ಸಿಂಗರ್ಸ್ ಆಗಿದ್ದಾರೆ ದೇಶಭಕ್ತಿನ ಉಳಿಸ್ಕೊಂಡು ಹರಡ್ತಾ ಇದ್ದಾರೆ ಅದೇ ತರ national N G S C competition ಅಲ್ಲಿ ಗೆದ್ದಂಥವ್ರಿಗೆ that is a major recognition that they are getting ಇಲ್ಲಿ ಆ, ಬಹುಮಾನ ನಾವೇನ್ ಕೊಡ್ತೀವಿ ಅದನ್ನ ತುಂಬಾ ಮುಖ್ಯವಾದ ವ್ಯಕ್ತಿಗಳು ಅದನ್ನ ಬಹುಮಾನ ಕೊಡ್ತಾರೆ ಮಕ್ಕಳಿಗೆ ಅದು ಆ recognition will stay with them throughout the life ಈ ಆ, ಚೇತನಾ ಕೆ ಸ್ವರ್ ಅಂತ ನಾವು ಒಂದು ಪುಸ್ತಕನ ಪಬ್ಲಿಷ್ ಮಾಡಿದೀವಿ ಸೆಂಟ್ರಲ್ ಆಫೀಸ್ ಡೆಲ್ಲಿಯಿಂದ ಆ ಪುಸ್ತಕದಲ್ಲಿ ಎಲ್ಲ ಹಾಡುಗಳನ್ನ ಪ್ರಿಂಟ್ ಆಗಿರುತ್ತೆ ಅದರಲ್ಲಿರೋ ಹಾಡುಗಳನ್ನ ಮಕ್ಕಳು ಹಾಡಿ ಪ್ರಸ್ತುತಪಡಿಸ್ತಾರೆ ಇನ್ಸ್ಟ್ರುಮೆಂಟಲ್ ಜೊತೆ ಸೊ ಇದರಲ್ಲಿ ಗೆದ್ದವ್ರಿಗೆ ಒಳ್ಳೆ ರೆಕಗ್ನಿಷನ್ ಸಿಗುತ್ತೆ. ಇದು ಬಹಳಷ್ಟು ವರ್ಷಗಳಿಂದ ನಡ್ಕೊಂಡು ಬಂದಿದೆ. ಈ ವರ್ಷ ನಮ್ಮ ಬೆಂಗಳೂರಿನಲ್ಲಿ ಎಸ್ ಜೆ ಆರ್ ಸಿ ಆಡಿಟೋರಿಯಂನಲ್ಲಿ ನಡೀತಾ ಇರೋದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಚಾರ ಆಗಿದೆ. ಸೊ ಮಕ್ಕಳು ಭಾಗವಹಿಸೋದಕ್ಕೋಸ್ಕರ ಈಗಾಗಲೇ ತಯಾರಾಗಿ ರಾಜಸ್ಥಾನದಿಂದ, ಹರಿಯಾಣದಿಂದ, ಪಂಜಾಬಿಂದ, ತ್ರಿಪುರಾದಿಂದ, ಮಹಾರಾಷ್ಟ್ರದಿಂದ, ತಮಿಳ್ನಾಡುವಿಂದ, ಎಲ್ಲ ಕಡೆಯಿಂದನೂ ಬರ್ತಾ ಇದ್ದಾರೆ, ಉತ್ಸುಕರಾಗಿದ್ದಾರೆ.
ತ್ರಿಪುರ.
ನಮ್ಮ ಬೆಂಗಳೂರಿನವರು ಎಲ್ಲರೂ ಬಹಳಷ್ಟು ಶಾಲೆಗಳು ಭಾಗವಹಿಸಿತ್ತು. ಆದರೆ ಈ ವರ್ಷ ನಮ್ಮ ನ್ಯಾಷನಲ್ ಎನ್ ಜಿ ಎಸ್ ಸಿಲಿ ಬೆಂಗಳೂರು ಟೀಮ್ ಯಾವುದು ಸೆಲೆಕ್ಟ್ ಆಗಿಲ್ಲ. ಆದರೂ ಬೇರೆ ಮಕ್ಕಳು ಬಂದು ಹಾಡೋದನ್ನ ಕೇಳಿ ಆ, ಹುರಿದುಂಬಿಸಿ ಎಲ್ಲರೂ ಖಂಡಿತ ಬನ್ನಿ. ಹದಿನೈದನೇ ತಾರೀಕು ಭಾನುವಾರ, ಹದಿನೈದು ಡಿಸೆಂಬರ್ ನಾಡಿದ್ದು ಭಾನುವಾರ, S J R C S S J R C auditorium, Anand Rao circle ಇಲ್ಲಿ ನಡೀತಾ ಇದೆ ನ್ಯಾಷನಲ್ ಎನ್ ಜಿ ಎಸ್ ಸಿ ಕಾರ್ಯಕ್ರಮ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿದು.
ಟೈಮ್ ಟೈಮ್.
ಎಲ್ಲರಿಗೂ ಧನ್ಯವಾದಗಳು.
ಮೇಡಮ್, ಇದು ಬರೀ ಪ್ರೈವೇಟ್ ಕಾಲೇಜ್ ಇಲ್ಲ ಗೌರ್ಮೆಂಟ್ ಕಾಲೇಜ್ ಕೂಡ ಇನ್ಕ್ಲೂಡ್ ಆ್ಯಡ್ ಆಗುತ್ತೆ?
ಎಲ್ಲ
ಎಲ್ಲ ಗೌರ್ಮೆಂಟ್ ಶಾಲೆಗಳು ಶಾಲೆಗಳು ವಯೋಮಿತಿ ಏನು ಅಂದ್ರೆ ಮಕ್ಕಳದ್ದು ಆರನೇ ಕ್ಲಾಸಿಂದ ಹನ್ನೆರಡನೇ ತರಗತಿವರೆಗೂ ಭಾಗವಹಿಸಬಹುದು ಮಕ್ಕಳು.
ಶಾಲೆಗಳೂ ಎಲ್ಲ.
ಅದಕ್ಕಿಂತ ಚಿಕ್ಕ ಮಕ್ಕಳು ಇರೋದಿಲ್ಲ. ಆರನೇ ತರಗತಿಯಿಂದ ಹನ್ನೆರಡನೇ ತರಗತಿ ಯಾವುದೇ ಶಾಲೆ ಆಗಿರ್ಬೋದು, ಸಂಗೀತ ಶಾಲೆ ಹೊರ ಹೊರತುಪಡಿಸಿ ಮಾಮೂಲಿ ಶಾಲೆ ಇರ್ಬೋದು. ನಮ್ಮ ಅಂಧ ಮಕ್ಕಳು ಸುಮಾರು ಸಲ ಗೆದ್ದಿದ್ದಾರೆ, ಬ್ಲೈಂಡ್ ಸ್ಕೂಲ್ಸ್ ಪಾರ್ಟಿಸಿಪೇಟ್ ಮಾಡುತ್ತೆ. ಸೊ ಅದಕ್ಕೆ ಯಾವ ಹಿಂಡರೆನ್ಸು ಇಲ್ಲ, ಯಾವುದೇ ಶಾಲೆ ಆದರೂ ಭಾಗವಹಿಸ್ಬೋದು. ಭಾಗವಹಿಸಿ ಗೆದ್ದಿರೋದು ಉದಾಹರಣೆಗಳಿದೆ, ಗೌರ್ಮೆಂಟ್ ಸ್ಕೂಲ್ಗಳು, ಬ್ಲೈಂಡ್ ಸ್ಕೂಲ್ಗಳು ಎಲ್ಲ.
ಯಾವ ಕ್ಯಾಟಗರಿ ವಿನ್ನರ್ಸ್ ಬರ್ತಾರೆ ಮೇಡಮ್ ಇದರಲ್ಲಿ?
ಅದು ನೀವು ಭಾನುವಾರ ಬಂದು ನೋಡಿದಾಗ ಗೊತ್ತಾಗುತ್ತೆ. ಪ್ರತಿ ವರ್ಷ
ನಿಮಗೊಂದು ಐಡಿಯಾ ಇರುತ್ತಾ, ಇಂಥ ಈ ಕ್ಯಾಟಗರಿ ಹೀಗೆ ಇದು ಸೆಲೆಕ್ಟ್ ಮಾಡಿ ಪ್ರೈಸಸ್ ಕೊಡ್ತಾರೆ?
ಅದು ಏನಾಗುತ್ತೆ ಅಂದ್ರೆ ಪ್ರತಿ ವರ್ಷ ಮಕ್ಕಳದ್ದು ಬೇರೆ ಬೇರೆ ತರ ಇರುತ್ತೆ. ನಾವು ಹೇಳಕ್ಕಾಗಲ್ಲ ಯಾರು ಗೆಲ್ತಾರೆ ಅಂತ. ತಮಿಳ್ನಾಡೇ ಗೆಲ್ಬೋದು, ಹರಿಯಾಣನೇ ಗೆಲ್ಬೋದು.
ನೆಕ್ಸ್ಟ್ ಜಡ್ಜಸ್ ಬಗ್ಗೆ ಹೇಳು.
ಇದಕ್ಕೆ ಜಡ್ಜ್ಮೆಂಟ್ ಕೊಡೋದಕ್ಕೋಸ್ಕರ ಮೂರು ಜನ ವಿದ್ವಾಂಸರು ಬರ್ತಾರೆ. ಆ, ಇಮಾನ್ ದಾಸ್ ಅಂತ ಒಬ್ರು, ರವೀಂದ್ರ ಕಾಟೋಟಿ ಹಾಗೂ ಶ್ರೀವಲ್ಸನ್ ಮೆನನ್ ಅಂತ ಕೇರಳದಿಂದ. ಅವರು ಬೇರೆ ಬೇರೆ ನಮ್ಮ ದೇಶದ ಬೇರೆ ಬೇರೆ ಕಡೆಗಳಿಂದ ಬಂದಿರೋಂಥವ್ರು, ಸಂಗೀತನ ಅಭ್ಯಾಸ ಮಾಡಿ ಅದನ್ನೇ ತಮ್ಮ ಪ್ರೊಫೆಷನ್ ಆಗಿ ತಗೊಂಡಿರೋಂಥವ್ರು. ಅವರ ಕೊಡೋ ಜಡ್ಜ್ಮೆಂಟೇ ಫೈನಲ್ ಕ್ರೈಟೀರಿಯಾ ಆಗಿರುತ್ತೆ. ಸೊ ಯಾರು ಗೆಲ್ತಾರೆ ಅನ್ನೋದು ನಮಗೂ ಕ್ಯೂರಿಯಾಸಿಟಿ ಇದೆ, ಭಾನುವಾರನೇ ನೋಡಬೇಕು ಕಾದು.